ಒಂದು ಹುಟ್ಟಿದೆ ಇನ್ನೊಂದು ಸಾವಿದೆ ಈ ಹುಟ್ಟು ಮತ್ತು ಸಾವಿನ ಮಧ್ಯದೊಳಗೆ ಬದುಕಿದೆ ಈ ಮೂರು ಸಂಗತಿಗಳನ್ನು ಯಾವ ವ್ಯಕ್ತಿ ಸರಿಯಾಗಿ ಅರಿತುಕೊಳ್ಳುವುದಿಲ್ಲವೋ ಅವನಿಗೆ ಬದುಕು ಬಹಳ ಕಷ್ಟ ಆಗ್ತದೆ ಮೂರು ಸಂಗತಿಗಳು ಒಂದು ಹುಟ್ಟು ಇನ್ನೊಂದು ಸಾವು ಈ ಹುಟ್ಟು ಮತ್ತು ಸಾವಿನ ಮಧ್ಯದ ಬದುಕು ಹುಟ್ಟು ನಮ್ಮ ಕೈಯಲ್ಲಿಲ್ಲ ನಾನು ಇಂಥವರ ಮನೆಯಲ್ಲೇ ಹುಟ್ಟಬೇಕು ಇಂಥವರ ಕುಲದಲ್ಲೇ ಹುಟ್ಟಬೇಕು ಇದೇ ಜಾತಿಯಲ್ಲಿ ಹುಟ್ಟಬೇಕು ಇದೇ ಧರ್ಮದಲ್ಲಿ ಹುಟ್ಟಬೇಕು ಅಂತ ಇಲ್ಲ ಆಗಲೇ ಹುಟ್ಟಾಗಿದೆ ಹುಟ್ಟು ನನ್ನ ಕೈಯಲ್ಲಿಲ್ಲ ಸಾವು ನಾ ಬ್ಯಾಡ್ ಅಂದರೂ ಬರುವ ಅತಿಥಿ ಅದು ಸರ್ಟನ್ಲಿ ಡೆತ್ ಈಸ್ ಗೋಯಿಂಗ್ ಟು ಕಮ್ ಸಾವು ನಾ ಬ್ಯಾಡ್ ಅಂದರೂ ಬರ್ತದೆ ಹುಟ್ಟು ನನ್ನ ಕೈಯಲ್ಲಿಲ್ಲ ಸಾವು ನನ್ನ ಕೈಯಲ್ಲಿಲ್ಲ ಹಾಗಾದರೆ ನಮ್ಮ ಕೈಯಲ್ಲಿ ಉಳಿದಿರುವುದು ಯಾವುದು ನಮ್ಮ ಕೈಯಲ್ಲಿ ಏನಾದರೂ ಉಳಿದಿದ್ದರೆ ಈ ಹುಟ್ಟು ಸಾವುಗಳ ಮಧ್ಯದ ಪವಿತ್ರ ಬದುಕು ಮಾತ್ರ ನಮ್ಮ ಕೈಯಲ್ಲಿರ್ತದೆ ಈ ಬದುಕನ್ನು ಹೇಗೆ ಬದುಕಬೇಕು ಮನುಷ್ಯ ಮತ್ತು ಆ ಬದುಕಿನ ಸ್ವರೂಪವು ಹೇಗಿದೆ ಅಂದರೆ ಆ ಬದುಕು ಸಹಿತ ಸಾವಿನ ಕಡೆ ಮುಖ ಮಾಡಿ ನಿಂತಿದೆ ಇಟ್ ಈಸ್ ಮೂವಿಂಗ್ ಟುವರ್ಡ್ಸ್ ಡೆತ್ ಆ್ಯಂಡ್ ಡಿಕಿ ಇರುವ ಜೀವನವು ಸಹಿತ ಸಾವಿನ ಕಡೆ ಮುಖ ಮಾಡಿ ನಿಂತಿದೆ ಪ್ರತಿ ಕ್ಷಣ ಅದು ನಾಶವಾಗ್ತದೆ ಯದೃಷ್ಟಂ ತನ್ನಷ್ಟಂ ಯಾವುದು ಕಣ್ಣಿಗೆ ಹೇಗೆ ಕಾಣ್ತದೋ ಹಾಗೆ ಇರುವುದಿಲ್ಲ ಇದು ಜೀವನ ಇದು ನಮಗೆ ಕಾಣುವುದು ಒಂದು ಅದು ಇರುವುದು ಒಂದು ಈಗ ನೀವು ನೋಡಿ ಇದು ಜೀವನದ ಸ್ವರೂಪ ಇದು ಈಗ ನೀವು ನೋಡಿ ನಾವೆಲ್ಲ ಹೇಳ್ತಿರ್ತೀವಿ ವಯಸ್ಸಿದ್ದಾಗ ಏನಂತಿರ್ತೀವಿ ನಾನು ಯಾರ ಮುಲಾಜಾಗೂ ಇಲ್ಲ ಏನಂತಿರ್ತಾರೋ ನಾನು ಯಾರ ಮುಲಾಜಗೂ ಇಲ್ಲ ನನ್ನ ಕಾಲ ಮೇಲೆ ನಾನು ನಿಂತಿರ್ತೀನಿ ಅನ್ನೋದಿಲ್ಲ ಖಾಯಂ ಹಿಂಗೆ ಇರ್ಲಿಕ್ಕೆ ಸಾಧ್ಯ ಐತೇನು ನಮ್ಮ ಕಾಲ ಮೇಲೆ ನಾವು ನಿಲ್ಲಕ್ಕೆ ಸಾಧ್ಯ ಐತೇನು ಇದು ಎಷ್ಟು ವರ್ಷ ಐವತ್ತು ವರ್ಷ ಅರುವತ್ತು ವರ್ಷ ಅರವತ್ತೈದು ಎಪ್ಪತ್ತು ವರ್ಷ ಆದಮೇಲೆ ಮಂಡಿ ನೋವು ಬಂದು ಅಂದ್ರೆ ಏನು ಬೇಕಾತ ಕಾಲ ನಿಲ್ಲಕ್ಕೆ ಬರೋದಿಲ್ಲ ಮಂಡಿ ನೋವು ಬಂದು ಕಾಲನ್ನು ಒಬ್ಬೊಬ್ರು ನೋಡ್ಬೇಕು ಅಡ್ಡುಣಿಗೆ ಆಗಿರ್ತಾವೆ ಹಿಂಗೆ ಪೂರಾ ಡೊಂಕಾಗಿ ಹೋದಲ್ಲ ಅವನಿಗೆ ಮತ್ತೊಂದು ಕಾಲ ಕೋಲಬೇಕು ಯಾವ ಮನುಷ್ಯ ತನ್ನ ಕಾಲ ಮೇಲೆ ನಾನು ಅಂದ ಸಾಧ್ಯ ಐತೇನು ಆಗೋದಿಲ್ಲ ಅಂದರೆ ಜೀವನ ಇದು ಇದ್ದಂಗೆ ಇರೋದಿಲ್ಲ ಇದು ಬದಲಾಗ್ತದೆ ಇದು ಸಹಿತ ಈಗ ನೀವು ನೋಡ್ರಿ ಹೊಸ್ತಾಗಿ ಮದುವಾಗಿ ಇರ್ತೈತಿ ಅಳಿಯ ಭಾಳ ಮಾವನ ಮನೆಗೆ ಹೋಗ್ತಿರ್ತಾ ಅದು ಹಂಗೆ ಇರ್ತೈತಿ ಅನ್ನೋದು ಸ್ವಲ್ಪ ವರ್ಷ ಆದಮೇಲೆ ಕೇಳ್ರಿ ಅವ್ನಿಗೆ ತಮ್ಮ ಮೊದಲು ಎಷ್ಟು ಹೋಗ್ತಿದ್ದಿ ಈಗ ಯಾಕೆ ಬಿಟ್ಟಿ ಅಂದ ಅವ ಅಂದಂತ ಒಮ್ಮೆ ಮೋಸ ಹೋದ್ ಜಾಗಕ್ಕೆ ಪದೇ ಪದೇ ಹೋಗಬಾರ್ದು ಅಂದಂತ ಹಾಗೆ ಇರ್ತದೇನು ನೀವು ಮದ್ವೆ ನೋಡಿಕೊಡ್ರಿ ನಿಮ್ಮ ಮದ್ವೆ ಫೋಟೋ ನೋಡ್ಕೊಡ್ರಿ ಯಾವಾಗಿನು ಆವಾಗಿನೂ ಈಗಿನ ಫೋಟೋನು ನೋಡ್ಕೊಡ್ರಿ ಹಂಗಾದವ ನಾವು ಮದ್ವೆ ಫೋಟೋಗೆ ಹೆಂಗಿರ್ತೈತಿ ನೀವು ನಿಮ್ಮ ತುತ್ತ ಅವ್ರ ಬಾಯಾಗ ಹೌದಲ್ ಅವರು ನಿಮ್ಮ ಬಾಯಾಗ ತುತ್ತಿಡ್ತಿರ್ತಾರೆ ಮದುವೆಯಾಗ ಈಗ ನೋಡ್ರಿ ಒಂದು ಆ ಕಡೆ ಕುಂತೈತಿ ಒಂದು ಈ ಕಡೆ ಕುಂತೈತಿ ಅವನಿಗೆ ಕೇಳಬೇಕಲ್ಲೋ ಮದ್ವೆ ಫೋಟೋದಾಗ ನಿಂದು ತುತ್ತ ಅವ್ರ ಬಾಯಾಗ ಅವ್ರ ತುತ್ತ ನಿನ್ನ ಬಾಯಾಗ ಇವತ್ತು ಹಿಂಗ್ಯಾಕ ಅಂತ ಕೇಳಿ ನೀವು ಅವ ಹೇಳ ಅದ ತುತ್ತ ನನಗೆ ಕೂತ್ ತಂದೈತಾವ ಜೀವನದಾಗ ಆ ತುತ್ತ ಕೂತು ಹಂಗಿರ್ತೈತೆ ಏನು ಹೇಳ್ರಿ ನೀವು ಇರುವುದಿಲ್ಲ ಮೊದಲಿದ್ದ ಪ್ರೀತಿಗಿರುವುದಿಲ್ಲ ಅದು ಅಂದರೆ ಇದು ಜೀವನದ ಸ್ವರೂಪನ ಹಂಗಿರ್ತೈತಿ ಇದು ಮೊದಲಿದ್ದ ವೈಭವ ಕೊನೆಗುಳಿದಿಲ್ಲ ಜೀವನ ಗಂಡ ಒಂದು ಆಸ್ಪತ್ರೆಗೆ ಹೋದನಂತು ಯಾವ ಆಸ್ಪತ್ರೆಗೆ ಕಿಮಿ ಡಾಕ್ಟರ್ ಹತ್ರ ಹೋದ ಹೋಗಿ ಡಾಕ್ಟ್ರಿಗೆ ಹೇಳಿದ್ನಂತು ಇಲ್ಲ ನಮ್ಮ ಮನೆಯಾಗ ಹೆಣ್ಮಕ್ಳು ಕಿವಿ ಕೇಳೋದಿಲ್ಲ ಸ್ವಲ್ಪ ಇದಕ್ಕೇನು ಮಾಡಬೇಕು ಕಿವಿ ಇಲ್ಲ ಏನು ಮಾಡಬೇಕು ಅವಾಗ ಅವ್ರು ಡಾಕ್ಟ್ರಂದು ಮತ್ತು ಅವ್ರಿಗೆ ಕರ್ಕೊಂಬರ್ಬೇಕಿಲ್ಲ ಅಂತ ಅವ ಅಂದ ಇಲ್ಲ ಈಗ ನಾ ಕರೆದ್ರೆ ಬರೋದಿಲ್ಲ ಅವರು ಅಲ್ಲೋ ಕಿವಿ ಕೇಳೋದಿಲ್ಲ ಅವರಿಗೆ ನಿನ್ನ ದವಾಖಾನಿಗೆ ಬಂದರೆ ನಾ ಹೆಂಗೆ ಹೇಳಿ ನಿನಗೆ ಏನಾರ ಅವಾಗ ಅವ ಡಾಕ್ಟ್ರ್ ಅಂದ ಮತ್ತು ಇದಕ್ಕೆ ಏನಾರ ಉಪಾಯ ಬೇಕಲ್ಲಪ್ಪ ಒಂದು ಕೆಲಸ ಮಾಡು ಈ ಕಿವಿ ಅಂತ ಹೇಳ್ತಿ ಅವ್ರು ನಮ್ಮ ಮನೆಯವ್ರಿಗೆ ಕಿವಿ ಕೇಳೋದಲ್ಲ ಅಂತ ಹೇಳ್ತಿ ಮತ್ತು ಎಷ್ಟು ದೂರದಿಂದ ಕೇಳೋದಲ್ಲ ಅಂತಾರೆ ನನಗೆ ಗೊತ್ತಾದ್ರೆ ನಾ ಒಂದು ಮಿಷನರ ಕೊಡ್ಬೋದು ನಿನಗೆ ಏ ಇದನ್ನು ಹೇಳ್ಬೋದು ರೀ ಮಾಡ್ಬೋದು ಅವಾಗ ಅಂದ ನೋಡು ಒಂದು ಕೆಲಸ ಮಾಡು ಒಂದೊಂದು ಹತ್ತತ್ತು ಫೀಟ್ ಹತ್ತತ್ತು ಫೀಟ್ ಬಿಟ್ಟು ಕೂಗು ಅಂದರೆ ಇಷ್ಟು ಫೀಟ್ನಿಂದ ಅವ್ರಿಗೆ ಕಿವಿ ಕೇಳೋದಲ್ಲ ಅಂತಂದ್ರೆ ಅಷ್ಟು ಪ್ರಮಾಣದ ಮಿಷನ್ ಕೊಡಬಲ್ಲೆ ನಾನು ಏ ಆಯ್ತು ಬಿಡ್ರಿ ಅಂತ ಹೋದ ಮನೆಗೆ ಅವ ಹೋಗಿ ಅಂಗಳದಾಗ ನಿಂತು ಕರೆದ ಏ ಊಟಕ್ಕೆ ಏನು ಮಾಡಿ ಇವ ಟಿಫಿನ್ಗೇನು ಮಾಡಿ ಅಂದ ಏನು ದೇರ್ ವಾಸ್ ನೋ ರೆಸ್ಪಾನ್ಸ್ ಏನೂ ಬರಲಿಲ್ಲ ಮತ್ತು ತಲಬಾಕಲಿಗೆ ಬಂದ ಏ ನಾಷ್ಟಕ್ಕೆ ಏನು ಮಾಡಿ ಅಂದ ಅಲ್ಲಿ ಏನೂ ರೆಸ್ಪಾನ್ಸ್ ಇರಲಿಲ್ಲ ಮತ್ತು ಅಡುಗೆ ಮನೆ ಬಾಕಲಿಗೆ ಬಂದ ಅಲ್ಲಿ ನಿಂತು ಏ ನಾಷ್ಟಕ್ಕೆ ಏನು ಮಾಡಿ ಅಂದ ಅಲ್ಲಿ ಏನು ರೆಸ್ಪಾನ್ಸ್ ಬರಲಿಲ್ಲ ಹೆಂಡತಿ ಹತ್ರ ಹೋಗಿ ದುಬ್ಬಾರ್ದೇ ನಾಷ್ಟಕ್ಕೇನು ಮಾಡಿ ಅಂದ ಆ ಚಾ ಮಾಡಕತ್ತಿದ್ಲು ಬೋಗೋಣಿ ತೊಗೊಂಡ ಬಿಟ್ಲು ತೆಲಗಿದೆ ಕೇಟ ಅಲ್ಲ ಉಪ್ಪಿಟ್ಟು ಮಾಡಿನ ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ಮಾಡಿ ಅಂತ ನಾಲ್ಕು ಸಲ ಅಂತ ಹೇಳಾಕತ್ತ ನಿನಗ ಕಿವಿ ಕೇಳಿಲ್ಲ ಅಂದ್ರೆ ಡಾಕ್ಟರ್ ಹತ್ರ ಹೋಗಿ ಮಿಷನರ್ ತಗೋಬಾರ್ದ ನೀನು ಯಾರಿಗೆ ಕೇಳ್ತಿದ್ದಿಲ್ಲ ಕಿವಿ ಇದಕ್ಕೆ ಕೇಳ್ತಿದ್ದಿಲ್ಲ ಹಂಗೈತೆ ಮೊದಲು ಎಷ್ಟು ಇತ್ತು ಇಬ್ಬರು ಕೂಡಿ ಸಿನಿಮಾಕ್ಕೆ ಹೋಗ್ತಿದ್ರು ಈಗ ಹೇಳ್ರಿ ಈಗ ಅದು ಧಾರಾವಾಹಿ ನೋಡ್ತೈತಿ ಇದು ನ್ಯೂಸ್ ನೋಡ್ತೈತಿ ನಿನ್ನೆ ಹೇಳಿದ್ನಲ್ಲ ನಿಮಗೆ ಹಾಗಿಲ್ಲ ಜೀವನ ಈ ಜೀವನ ಏನಿದೆ ಈ ಜೀವನವು ಸಹಿತ ವಿನಾಶದ ಕಡೆಗೆ ಸಾವಿನ ಕಡೆ ಮುಖ ಮಾಡಿದೆ ಲೈಫ್ ಎಕ್ಸಿಸ್ಟ್ಸ್ ಇನ್ ಬಿಟ್ವೀನ್ ದೀಸ್ ಟು ಪೊಲ್ಯಾರಿಟೀಸ್ ಲೈಫ್ ಬರ್ತ್ ಆ್ಯಂಡ್ ಡೆತ್ ಈ ಹುಟ್ಟು ಮತ್ತು ಸಾವಿನ ಮಧ್ಯದಲ್ಲಿರುವ ಈ ಜೀವನ ಇದು ಸಹಿತ ಸಾವಿನ ಕಡೆ ಮುಖ ಮಾಡಿದೆ ಕಾಣುವುದು ಜೀವನ ಕಂಡಂಗೆ ಆಗ್ತದೆ ಆದರೆ ಇರುವುದೆಲ್ಲ ನಿಜವಾಗಿ ಸಾವೇ ನಮಗೇನು ಅನ್ನಿಸ್ತದೆ ಕಾಣಲಿಕ್ಕೆದು ಜೀವನ ಅನಿಸ್ತದೆ ಆದರೆ ಇರುವುದು ಜೀವನ ಅಲ್ಲ ಇರುವುದು ಸಾವು ಕಾಣುವುದು ಜೀವನ ಅಷ್ಟೇ ಈಗ ನೀವು ನೋಡಿ ನಿಮ್ಮ ಮಕ್ಕಳ ಹುಟ್ಟು ಹಬ್ಬ ಮಾಡುತ್ತೀರಿ ಮಗ ಒಂದು ವರ್ಷದಾಗ್ತಾನ ದೊಡ್ಡವಾಗ್ತಾನ ಒಂದು ವರ್ಷ ಆದಾಗ ನಾವೆಲ್ಲ ಬೀಗರಿಗೆ ಕರೆಸಿ ಒಂದು ಕೇಕ್ ತಂದು ಕೇಕದ ಮೇಲೆ ಮೇಣಬತ್ತಿ ಹಚ್ಚಿ ಹ್ಯಾಪಿ ಬರ್ತ್ ಡೇ ಟು ಯು ಮೈ ಸನ್ ಅಂತ ಹಾಡ್ತೀವಿ ನಾವು ಆಶ್ಚರ್ಯ ಏನು ಅಂದರೆ ನಮಗೆಲ್ಲ ಸಂತೋಷ ಆಗಿರತೈತಿ ನನ್ನ ಮಗ ಒಂದು ವರ್ಷ ಅನ್ನೋದು ನಿಜವಾದದ್ದಲ್ಲ ಆದರೆ ನನ್ನ ಮಗನಿಗೆ ಒಂದು ವರ್ಷ ಸಾವ ಸಮೀಪ ಮಾಡುತ್ತು ಅನ್ನೋದೇ ಬಹಳ ನಿಜವಾದ ಸತ್ಯ ಇದು ಅದು ಜೀವನ